ಹಲೋ ಗೈಸ್, ನಮಸ್ತೆ. Bulb ಈ ಫಿಲಮೆಂಟು ಉರಿಬೇಕಂದ್ರೆ ಮೇಲ್ಗಡೆ ಶೆಲ್ ಕವರ್ ಇರಬೇಕು. ಈ ಗ್ಲಾಸ್ ಇಲ್ದಂಗೆ ನಾವು bulb ನ ಆನ್ ಮಾಡಿದ್ರೆ ಏನಾಗುತ್ತೆ ನೋಡೋಣ ಬನ್ನಿ. ಸ್ವಲ್ಪ current ಜೊತೆ ಆಟ ಆಡೋದು ಒಳ್ಳೇದಲ್ಲ ಗೈಸ್, ಯಾರು ಟ್ರೈ ಮಾಡೋಕೆ ಹೋಗ್ಬೇಡಿ. ನಾವು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೀವಿ, ನಾವೆಲ್ಲ ಸೇಫ್ಟಿ ಮೆಜರ್ಸ್ ತಗೊಂಡೇ ಮಾಡ್ತಾ ಇದ್ದೀವಿ. ನೀವು ಯಾರು ಮನೇಲಿ ಟ್ರೈ ಮಾಡೋಕೆ ಹೋಗ್ಬೇಡಿ ದಯವಿಟ್ಟು. ಇವಾಗ ಇದನ್ನ ಆನ್ ಮಾಡಿದ್ರೆ ಏನಾಗುತ್ತೆ, ಎಷ್ಟೊತ್ತು ಉರಿಬೋದು ನೋಡೋಣ ಬನ್ನಿ. ಫ್ರೆಂಡ್ಸ್, ಇವಾಗ ಅದೇ ಥರ ಈ ಪ್ಯೂರ್ ಲೆಮನ್ ಜ್ಯೂಸಲ್ಲಿ ಇಟ್ಟಿದ್ದೀನಿ, ಏನಾಗುತ್ತಂತ ನೋಡೋಣ ಬನ್ನಿ. ಇವಾಗ ಇವಾಗ ಕೊಕೋ ಕೋಲಾದಲ್ಲಿ ಹಾಕಿದ್ದೀನಿ, ಇದೇನಾಗುತ್ತೆ ನೋಡೋಣ ಬನ್ನಿ. ಹಂಗನೇ ಆಗಲಿ, ನಾನೊಂದು ಸ್ವಲ್ಪ ಹಿಂದೆ ಹೋಗ್ತೀನಿ, ನನಗೆ ಜೀವದ ಮೇಲೆ ಆಸೆ ಇದೆ. ಗೈಸ್, ನಮ್ಮ ಲೆಮನ್ ವಾಟರೇ ಚೆನ್ನಾಗಿತ್ತು. ಇದು not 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 one second ಕೂಡ ಇದ್ದಿಲ್ಲ. ಹಿಂಗಂದ ತಕ್ಷಣ ಫಿಲಮೆಂಟ್ ಕಟ್ಟಾಯಿತು. ಬಟ್ ನೋಡೋಕೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿ ಚೆನ್ನಾಗಿತ್ತು. ಇವಾಗ ನೆಕ್ಸ್ಟು ಇವಾಗ ನೆಕ್ಸ್ಟು ಸ್ಯಾನಿಟೈಸರ್ ಸ್ಯಾನಿಟೈಸರ್ ಆಗಿ ಹಾಕೊಂಡು ಬನ್ನಿ ಗೈಸ್. ಇವಾಗ ಸ್ಯಾನಿಟೈಸರಲ್ಲಿ ಹಾಕಿದ್ದೀನಿ, ಏನಾಗುತ್ತೆ ನೋಡೋಣ ಬನ್ನಿ. ಹ್ಮ್. ನೋಡಿರಲ್ಲ ಗೈಸ್, ಸ್ಯಾನಿಟೈಸರಲ್ಲಿ ಯಾವ ಥರ ಬಂತು ಅಂತ. ಇವಾಗ ನೆಕ್ಸ್ಟು ಹೇಳಲ್ಲ, ತೋರಿಸ್ತೀನಿ ಒಂದೇ ಸಲ ಗ್ಲಾಸಿಗೆ ಕೇಳ್ತೀನಿ ಬನ್ನಿ, ಬ್ಲಾಸ್ಟ್ ಆಗ್ಬೋದೇನೋ. ಗೈಸ್, ಇವಾಗ petrol ಇದು petrol ಹಾಕಿದೆ. ಇವಾಗ bulb ಫಿಕ್ಸ್ ಮಾಡೋಣ. ಇವಾಗ ಹೋಲ್ಡರ್ಗೆ ಹಾಕೋಣ bulb. ಪೆಟ್ petrol ಒಳಗಿಟ್ಟು ನೀವು ನೋಡ್ತಾ ಇರ್ಬೋದು, ಏನೋ ಬಬಲ್ಸ್ ಬರ್ತಾ ಇದೆ, ಏನಂತ ಗೊತ್ತಿಲ್ಲ. ಇವಾಗ ಸ್ವಿಚ್ ಹಾಕೋಣ ನೋಡೋಣ ಬನ್ನಿ ಏನಾಗ್ಬೋದು ಅಂತ. ನಾನು ದೂರ ಹೋಗ್ತೀನಿ ಮೊದಲೇ.
ನೋಡಿದ್ವಲ್ಲ ಗೈಸ್, ಇಲ್ಲೆಲ್ಲ ಹೊಗೆ ಕಾಣಿಸ್ತಾ ಇದೆ. petrol ಒಂದು ಮೂರರಿಂದ ನಾಲ್ಕು ಸೆಕೆಂಡು ಉರಿತು, ಚೆನ್ನಾಗೇ ಉರಿತು, ನೋಡೋಕ್ಕೂ ಚೆನ್ನಾಗಿತ್ತು. ನೋಡಿದ್ವಲ್ಲ ಗೈಸ್, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು like ಮಾಡಿ, ಹಂಗೆ ನಿಮ್ಮ ಫ್ರೆಂಡ್ಸಿಗೂ share ಮಾಡಿ, ಒಂದೇ ಒಂದು subsribe ಮಾಡಿ. ಹೋಗಿ ನೋಡಿ, ಹಂಗೆ ಹಿಂಗೆ ವಿಡಿಯೋ ಸ್ಕ್ರೋಲ್ ಮಾಡಿ ಕೆಳಗಡೆ subsribe ಅಂತ ಇರುತ್ತೆ, subsribe ಮಾಡಿ, ನಮಗೆ ಮೋಟಿವೇಶನ್ ಸಿಗುತ್ತೆ ಮಾಡೋಕ್ಕೆ. ನೀವು ಮಾತ್ರ ಮನೇಲಿ ಟ್ರೈ ಮಾಡೋಕ್ಕೆ ಹೋಗ್ಬೇಡಿ. ಸಿಗ್ತೀನಿ, ಬೈ.